ಯಾಕೆಂದ್ರೆ ನಮ್ಮ ಬೆಂಗಳೂರು ಕನ್ನಡಕ್ಕೆ ಒಂದು ಡೆಫಿನೆಟ್ ಡೈಲೆಕ್ಟ್ ಇಲ್ಲ, ಒಂದು ಡೆಫಿನೆಟ್ ಏನು ನಮ್ದು ಇದೇ ಸಂಸ್ಕೃತಿ, ನಮ್ದು ಇದೇ ಭಾಷೆ ಅಂತ ಹೇಳ್ಕೊಳಕ್ಕೆ ದುರಾದೃಷ್ಟ. ನೀವೆಲ್ಲ ಬೇರೆ ಊರಿನವರು, ನಾವು ದೂರ ಇದ್ದೀವ್ರಿ ಅಂತೀರ. ನಿಮ್ಮ ಪುಣ್ಯ ಅಂತಂದ್ರೆ ನಿಮ್ದೇ ಆದ ಡೈಲೆಕ್ಟ್ ಇದೆ, ನಿಮ್ಮ ದೇವ್ರು ಇದ್ದಾರೆ, ನಿಮ್ಮ ಭಾಷೆ ಇದೆ. ನಾವು ಬೆಂಗಳೂರಿನಲ್ಲಿ ನಾವು ತಮಿಳ್ ಇದ್ದೀವಿ, ನಾವು ತೆಲುಗಿದ್ದೀವಿ, ನಾವು ಅದಿದ್ದೀವಿ ಇದಿದ್ದೀವಿ, ನಮ್ದು ಅಂತ ಏನೂ ಇಲ್ಲ ಅಂತಂದು. ನಾನು ಸುಮಾರು ವರ್ಷಗಳಿಂದ ಈ ಸಾಹಿತ್ಯ, ಸಂಸ್ಕೃತಿ, ರಂಗಭೂಮಿ ಇಂತಹ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಆ ತೊಡಗಿಸ್ಕೊಂಡಾಗ ನಾನು ಮೂರು ತರಹದ ವ್ಯಕ್ತಿತ್ವವನ್ನು ಗುರುತಿಸ್ತೇನೆ ಅಥವಾ ಗುರುತಿಸಿದ್ದೀನಿ. ಮೊದಲನೇದೇನು ಅಂತಂದ್ರೆ, ಇದು ತುಂಬ ಜಾಸ್ತಿ ಜನ ಕಾಣಿಸ್ಕೊಳ್ತಾರೆ. ಯಾವ ವರ್ಗ ಅಂತಂದ್ರೆ, ಕೊಡುಗೆ ಅಥವಾ ಕೆಲಸ ಇರುತ್ತಲ್ಲ, ಬಹಳ ಕಡಿಮೆ ಇರುತ್ತೆ. ಆದರೆ ಬೊಂಬಡ ಇದೆಯಲ್ಲ, ನಾನು ಹಾಗೆ ಮಾಡಿದೆ, ನಾನು ಹೀಗೆ ಮಾಡಿದೆ, ನನಗೆ ಆ ಪ್ರಶಸ್ತಿ ಬೇಕು, ನನಗೆ ಈ ರಾಜ್ಯೋತ್ಸವ ಅಥವಾ ಬೇರೆ ಬೇರೆ ಪ್ರಶಸ್ತಿಗಳು ಬಂದರೆ ಅಕಾಡೆಮಿ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಕೊನೇ ಪಕ್ಷ ಒಂದು 15 ಪ್ರಶಸ್ತಿ ಕೊಡ್ತೀವಿ ಅಂತಂದರೆ ಸುಮಾರು 600-700 ಜನ, ಸಾವಿರನ ಈ ಸಾರಿ 1000 ಜನ ಅರ್ಜಿ ಹಾಕ್ಕೊಳ್ತಾರೆ. ಆಮೇಲೆ ನನಗೆ ಸಂಕಟ ಆಗೋದು, ನಾನು ಬಹಳ ಕಷ್ಟದಲ್ಲಿದ್ದೀನಿ ಸ್ವಾಮಿ ಅಂತ ಹೇಳ್ಕೊಂಡ್ ಬರ್ತಾರೆ. 1000 ಪೇಜ್ದು ಫೋಟೋ ಗೀಟೋ ಎಲ್ಲ ಅಂಟಿಸ್ಕೊಟ್ಟಿರ್ತಾರೆ. ಪಾಪ ಬಡವ ಯಾಕಾರಷ್ಟು ಖರ್ಚು ಮಾಡ್ತಾನೋ ಅನ್ಸ್ಬಿಡುತ್ತೆ. ಸೊ ಅದು ಒಂದು ವರ್ಗ. ಇನ್ನೊಂದು ವರ್ಗ ತುಂಬಾನೇ ಕೆಲಸ ಮಾಡ್ತಾರೆ, ಅದರ ಪ್ರಚಾರ ಪ್ರಶಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಮೂರನೇ ವರ್ಗ ಅದ್ಭುತವಾದ ವರ್ಗ. ಏನು ಅಂತಂದ್ರೆ, ಅವ್ರ ಕೆಲಸ ಆಯಿತು, ಅವ್ರ ಪಾಡ್ಗೆ ಅವ್ರು ಸುಮ್ಮನೆ ಇರ್ತಾರೆ. ತುಂಬ ಕಡಿಮೆ ಈ ವರ್ಗದ, ತುಂಬ ಕಡಿಮೆ ಈ ಜನ. ಅದರೊಳಗೆ ನಾನು ಕಂಡಂತಹ ಆ ವರ್ಗದ ಅಪರೂಪ ವ್ಯಕ್ತಿ ಅಂತಂದರೆ ಶ್ರೀ ಅಣ್ಣ Hooli shekhar ಅವರು. ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾನು ಹೇಳ್ತೀನಿ. ಅವ್ರು ಕೆಲಸ ಮಾಡಿ ಅವ್ರು ಸುಮ್ಮನೆ ಇರೋದು ಬಹಳ ಒಳ್ಳೆಯ ಗುಣ. ಇವರ ಇನ್ನೊಂದು ವಿಶೇಷ ಗುಣ ಇದೆ, ಆ ಥರ ಅಂತೂ ನೋಡೇ ಇಲ್ಲ. ಅವರು ಕೆಲಸ ಮಾಡಿದ್ದು, ಅವರು ಬರೆದಿದ್ದು, ಅವರ ಪ್ರಗತಿನ ಇನ್ನೊಬ್ರು ಕ್ಲೈಮ್ ಮಾಡ್ತಾ ಇರ್ತಾರೆ, ಇವ್ರು ಸುಮ್ಮನೆ ಇರ್ತಾರೆ. ಹೌದು, ನಾನು ನೋಡೇ ಇಲ್ಲ. ನಂಗೆ ಸಿಕ್ಕಿದಾಗ ನನ್ನ ನಾಟಕ ಸಿನಿಮಾ ಆಗ್ತಾ ಇದೆ, ಯಾವಾಗ ಅದು ಗೊತ್ತಿಲ್ಲ, ನಾನು ಪೇಪರ್ಲಿ ಓದಿದೆ ಅಂತಾರೆ. ಎಷ್ಟು ನನಗೆ ಎಷ್ಟು ಸಂಕಟ ಆಯಿತು ಅಲ್ಲ, ಇವರು ಬರೆದ ನಾಟಕ ಸಿನಿಮಾ ಆಗ್ತಿದೆ ಅಂತ ಪೇಪರಲ್ಲಿ ಓದಿ ನಿಮಗೆ ಇನ್ನೂ ಹೇಳಿಲ್ಲ ಸರ್ ಅವರು ಅಂತಂದು. ಇಂತಹ ಅಪರೂಪದ ವ್ಯಕ್ತಿ ನಾನು ಕಂಡೇ ಇಲ್ಲ. ಸೊ Hooli shekhar ಎಷ್ಟೋ ಕೆಲಸ ಮಾಡಿದ್ದಾರೆ, ಎಷ್ಟೋ ನಾಟಕ ಕೊಟ್ಟಿದ್ದಾರೆ, ಆದರೆ ಅವ್ರಿಗೆ ಸಿಗಬೇಕಾದ ರಾಜ್ಯದ ರೆಕಗ್ನಿಷನ್ ಸಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಿಲ್ಲ? ಇವ್ರು ಮಾಡಿರೋ ಕೆಲಸ ಏನು? ಒಂದೆರಡು ಉದಾಹರಣೆ ಕೊಡ್ತೀನಿ. ಮೂಡಲ ಮನೆ, ಏನು ರಿಯಾಕ್ಷನ್ ಏನೂ ಇಲ್ವಾ?
ಇಡೀ ಕರ್ನಾಟಕದಲ್ಲಿ ಅತ್ಯಂತ ಪ್ರಮುಖವಾದ, ವಿಶೇಷವಾಗಿ ಉತ್ತರ ಕರ್ನಾಟಕದವರು ಬಹಳ ಸಂತೋಷಪಟ್ಟ ಧಾರಾವಾಹಿ ಅಂತಂದ್ರೆ ಮೂಡಲ ಮನೆ. ಒಬ್ರು ಬಂದರು, ವಯಸ್ಸಾದ ಹಿರಿಯರು, ವಯಸ್ಸಾದ ಅಂದ್ರೆ 60-65 ವರ್ಷದವರು. ಅವ್ರು ಬಂದು, ಕಪ್ಪಣ್ಣವರೇ ನಿಮಗೆ ವೈಶಾಲಿಯವ್ರು ಗೊತ್ತಲ್ವಾ ಅಂತ. ಚೆನ್ನಾಗಿ ಗೊತ್ತು, ಯಾಕೆ ಅಂತಂದೆ. ಹೇ ಏನ್ ಸರ್ ಆ ಧಾರಾವಾಹಿ, ನಾನು ಹೋಗಿ ಆಕೆಯ ಕಾಲಿಗೆ ನಮಸ್ಕಾರ ಮಾಡಿ ಆಕೆ ಕೇಳಬೇಕು, ಎಲ್ಲಿಂದ ಕಲ್ತ್ರಿ ತಾಯಿ ಈ ಸಂಭಾಷಣೆ, ಈ ಕತೆ ಎಲ್ಲಿಂದ ಬಂತು ನಿಮಗೆ ಅಂತ, ಎಷ್ಟು ಒಳ್ಳೇದು ಬರೀತಾರೆ ಅಂತ. ನಾನು ಹೇಳಿದೆ, ವೈಶಾಲಿ ನಿರ್ದೇಶನ ಮಾಡ್ತಾರೆ, ಮತ್ತು ಪ್ರತಿಭಾನ್ವಿತ ನಟಿ ಮತ್ತು ನಿರ್ದೇಶಕ ನಿಜ, ಆದರೆ ವೈಶಾಲಿ ಎಲ್ಲ ಕತೆ ಬರೆಯೋದು, ಕತೆ ಬರೆಯೋರು ಯಾರು ಅಂತಂದ್ರೆ Hooli shekhar ಅಂತ. ಅಷ್ಟೇ ಅಲ್ಲ, ಅವ್ರು ಬರೇ ಕತೆ ಬರೆಯೋಲ್ಲ, ಸಂಭಾಷಣೆ, ಕತೆ, ಸೀಕ್ವೆನ್ಸು, ಅವ್ರಿಗೆ ಅವಕಾಶ ಕೊಟ್ಟರೆ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿಕೊಟ್ಬಿಡ್ತಾರೆ ಅವರು. ಸಹಾಯಕ ನಿರ್ದೇಶಕರ ಕೆಲಸ ಮಾಡಿದ್ದಾರೆ. ಆದ್ರೆ ಅಲ್ರಿ, ಇಷ್ಟೆಲ್ಲ ಆಗಿ ಇವರೇ ಕತೆ ಬರ್ದವ್ರು ಅನ್ನೋದು ಗೊತ್ತಾಗ್ಲಿಲ್ಲ ಅಂತಂದ್ರೆ ಏನ್ ಹೇಳೋದು? ಇದಕ್ಕೆ ಯಾರು ಕಾರಣರಿರ್ಬೋದು? ನಿನ್ನೆ ETVಯ ಮುಖ್ಯಸ್ಥ ಪವನ್ ಕುಮಾರ್ ಮಾನ್ವಿ ಅವರು ಹೈದ್ರಾಬಾದ್ಗೆ ಫೋನ್ ಮಾಡಿ ನಾಳೆ ಕಾರ್ಯಕ್ರಮ ಇದೆ ಅಂತಂದೆ. ಹೇ ಹೌದ್ರಿ, ನಂಗೆ ಬಂದು ನಂಗೂ ಆಹ್ವಾನ ಪತ್ರ ನೋಡಿದೆ ಅಂತಂದ್ರು. ಸರ್, Hooli shekhar ಬಗ್ಗೆ ಏನು ಹೇಳ್ತಾರೆ? ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯ ಅಂತ ಅಂದ್ಬಿಟ್ಟು, ದೊಡ್ಡ ಮನುಷ್ಯ ಅಂತ ಅಂದ್ಬಿಟ್ಟು ನಿಮ್ಗೇನು ಅನ್ಸುತ್ತೆ ಸರ್ ಅಂತ. ಏನ್ರಿ, ಒಟ್ಟು ಈ ಮೂಡಲ ಮನೆಗೆ 3800 ಸೀನ್ಗಳಿದೆ. 3 ಎಪಿಸೋಡ್ ಅಲ್ಲ, ಸೀನ್. ನಾನು ಎಲ್ಲ ಗುರ್ತಾಕೊಂಡಿದ್ದೀನಿ, ಪ್ರಾಬ್ಲಮ್ ಅಷ್ಟು ಜಾಸ್ತಿ. ಹೌದಾ? ಅಲ್ಲ, ಇರ್ಲಿ, ಅಂದಾಜು ಸರಿ ಇದೆ ತಾನೆ. ಸುಮಾರು 80,000 ಪುಟ ಇವರು ಬರ್ದ ಸ್ಕ್ರಿಪ್ಟ್ ಇತ್ತು, 1 ಲಕ್ಷ. ಆಮೇಲೆ ನಾನು ಅವಳ ಮಗಳು ಶಾಲಿನಿ ಕೇಳಿದೆ, ಅಲ್ಲಮ್ಮ ಎಲ್ಲಿದೆ ಏನು ಅಂತಂದ್ರೆ, ಅದು ಸುಮ್ಮನೆ ನೋಡಕ್ಕಾದ್ರೂ ಓದಕ್ಕಲ್ಲ, ನೋಡಕ್ಕಾಗುತ್ತಾ? ಅದು ಕಷ್ಟ ಅಂಕಲ್, ನಿಮ್ಗೆ ನೋಡ್ಬೇಕು ಅಂದ್ರೆ ನಾವು ಗೋಣಿ ಚೀಲ ಎಲ್ಲವನ್ನು ಗೋಣಿ ಚೀಲದಲ್ಲಿ ಮೂಟೆ ಕಟ್ಟಿಟ್ಟಿದ್ದಾರಂತೆ. ಇವರ ಬರೆದ ಪುಟಗಳು ಎಷ್ಟಿತ್ತು ಅಂತಂದ್ರೆ ಅದನ್ನು ಎಲ್ಲೂ ಇಟ್ಕೊಳಕ್ ಸಾಧ್ಯ ಇಲ್ಲದೆ ಗೋಣಿ ಚೀಲದಲ್ಲಿ ಕಟ್ಟಿ ಮೂಟೆ ಮಾಡಿ ಇಟ್ಟಿದ್ದಾರೆ ಅನ್ನೋದು ಎಷ್ಟು ದೊಡ್ಡ ವಿಷಯ. ಸರಿ, ಅವ್ರು ಕೇಳಿದೆ, ಹೌದು ಹೌದು, ಏನು ಸರ್ ಹೇಗೆ ಕೆಲಸ ಮಾಡಿದ್ರು? ಅಲ್ರಿ ಅವ್ರೊಬ್ಬರೇ ರೀ ನನಗೆ ಸ್ವಲ್ಪ ತೊಂದರೆ ಕೊಟ್ಟವರು ಅಂದರು. ತೊಂದರೆ ಕೊಟ್ಟಿದ್ದು ಯಾಕೆ ಅಂತ ಅಲ್ಲ, ಒಂದು ಅವ್ರು ನಾನು ಎಂದೂ ಕೂಡ ಚೇಂಜ್ ಮಾಡೋಕ್ಕೆ ಕರೆಕ್ಟ್ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಆದರೆ ಏನಾದ್ರು ಚೆನ್ನಾಗಿದೆ ಅಂತ ಹೇಳಬೇಕಾದ್ರೂ ಕೂಡ ಫೋನ್ಗೆ ಸಿಗಲ್ರಿ. ಆ ಲೊಕೇಶನ್ಗೆ ಹೋಗ್ಬಿಟ್ಟು ಅಲ್ಲೇ ಯಾವುದೋ ಮನೇಲಿ ಇರ್ತಾರೆ, ಆ ಏರಿಯಾಗೆ ಯಾವ ಫೋನು ಹೋಗಲ್ಲ, ಯಾರೂ ಮಾತಿಲ್ಲ. ನನ್ಗೆ ಏನಕ್ಕೆ ಫೋನ್ ಮಾಡಬೇಕು ಅಂತಿದ್ದೆ ಅಂದರೆ, ಹೇ ಚೆನ್ನಾಯ್ತ್ರಿ, ನೆನ್ನೆ ರಾತ್ರಿ ಚೆನ್ನಾಗಾಯ್ತ್ರಿ ಅಂತ ಹೇಳ್ಬೇಕು ಅಂತ. ಆ ಮನುಷ್ಯ ಸಿಗೋದೇ ಇಲ್ಲ, ಅಸಿಸ್ಟೆಂಟ್ ಇಲ್ಲ. ಆ ಚಿತ್ರಕಥೆ ಬರಿಬೇಕಾದ್ರೆ, ಸಂಭಾಷಣೆ ಬರಿಬೇಕಾದ್ರೆ ಅಸಿಸ್ಟೆಂಟ್ ಥರ ಯಾರೂ ಇಲ್ಲ. ಅವರೇ ಬರೆಯೋದು, ಅವರೇ ಅಸಿಸ್ಟೆಂಟು, ಅವರೇ ಕೊಡೋದು ಸಂಭಾಷಣೆ, ಕತೆ, ಸೀಕ್ವೆನ್ಸ್. ಅಲ್ಲಿ ಹೋಗಿ ನೋಡಿ ಅದನ್ನ ಪ್ರಕಾರ ಬರಿತಾ ಇದ್ರು ಅನ್ನೋದು ಎಂಥ ದೊಡ್ಡ ವಿಷಯ. ಅದನ್ನ ಮಾಡಿದ ಬರೆದ ಪುಣ್ಯಾತ್ಮ Hooli shekhar. ಇನ್ನೊಬ್ರು ಸಿಕ್ಕಿ ಒಂದು ಬಹಳ ಮುಖ್ಯವಾದ ವಿಷಯ ಹೇಳಿದ್ರು. ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಸರ, ಒಂದು ಧಾರಾವಾಹಿ ಹೇಗಿರ್ಬೇಕು ಅನ್ನೋದಕ್ಕೆ ಬಹಳ ಒಳ್ಳೆ ಉದಾಹರಣೆ ಅಂತಂದ್ರೆ ಈ ಮೂಡಲ ಮನೆ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದ ಭಾಷೆಗೆ, ಸಂಸ್ಕೃತಿಗೆ, ನಮ್ಮ ಕಥೆಗಳಿಗೆ ಗೌರವ ಘನತೆ ತಂದುಕೊಟ್ಟ ಮೊದಲ ಧಾರಾವಾಹಿ ಮೂಡಲ ಮನೆ. ನಾವು ಅವ್ರಿಗೆ ಎಷ್ಟು ಬೇಕಾದ್ರೂ ಧನ್ಯವಾದ ಹೇಳಬೇಕು ಅಂತ ನನಗೆ ಆಗ ಯೋಚನೆ ಮಾಡಿದೆ. ಒಂದು ಧಾರಾವಾಹಿ ಒಂದು ಭಾಷೆಯನ್ನ, ಒಂದು ಸಂಸ್ಕೃತಿನ ಅಷ್ಟು ಸಪೋರ್ಟ್ ಮಾಡಕ್ ಸಾಧ್ಯ ಇದೆಯಾ ಅಂತ. ಆಮೇಲೆ ನೋಡಿದ್ರೆ ಇದು ನಾನು ಲಿಸ್ಟ್ ಚೆಕ್ ಮಾಡಿದ್ದು, ಮಿಕ್ಕಿದ್ದು ಏನ್ ಮಾಡಿದ್ರು ಅಂತ ಅಂದ್ಬಿಟ್ಟು ಅದಿದೆಯಲ್ಲ, ಜಿ ಟಿವಿಗೆ ಇದು ಮಾಡಿದ್ದು, ಈ ಟಿವಿಗೆ, ಜಿ ಟಿವಿಗೆ ಗಂಗೆ. ಈ ಗಂಗೆ ಅನ್ನೋದು ಹವ್ಯಕ ಭಾಷೆ ಪ್ರಧಾನವಾದ್ದು, ಹವ್ಯಕ ಸಂಸ್ಕೃತಿಯ ಸುತ್ತ ಬರೆದಿದ್ದು. ಅದನ್ನ ಇವರು ಹವ್ಯಕ ಭಾಷೆ ಸಂಸ್ಕೃತಿಗೆ ಒಂದು ಸಣ್ಣ ಚ್ಯುತಿ ಕೂಡ ಬರೆದ ಹಾಗೆ ಕತೆ ಮತ್ತು ಸಂಭಾಷಣೆ ಬರೆದಿದ್ದಾರೆ ಅನ್ನೋದು ಕೂಡ ಅಷ್ಟೇ ದೊಡ್ಡ ವಿಷಯ. ಒಬ್ರು ಒಂದು ಸಂದರ್ಶನದಲ್ಲಿ ಕೇಳ್ತಾರೆ ಅವ್ರಿಗೆ, ಆ ಸಂದರ್ಶನ ಚೆನ್ನಾಗಿದೆ ಸರ್, ತಪ್ಪು ತಿಳ್ಕೊಬೇಡಿ, ನೀವು ಬ್ರಾಹ್ಮಣರಲ್ಲ, ಈ ಬ್ರಾಹ್ಮಣರ ಭಾಷೆ ಮತ್ತು ಸಂಸ್ಕೃತಿ ನಿಮ್ಗೆ ಹೇಗೆ ಬಂತು ಅಂತ ಪ್ರಶ್ನೆ ಕೇಳ್ತಾರೆ. ಇವ್ರ ಉತ್ತರ ಬಹಳ ಸರಳವಾದ ಉತ್ತರ ಇದೆ. ಏನು ಉತ್ತರ ಅಂತಂದ್ರೆ, ಇಲ್ಲ, ಬ್ರಾಹ್ಮಣ ಅಂದಿದ ತಕ್ಷಣ ಅವರ ವೇಷಭೂಷಣ, ಆಹಾರ ಪದ್ಧತಿ, ಪೂಜೆ ಪುನಸ್ಕಾರದಲ್ಲಿ ವ್ಯತ್ಯಾಸ ಇರುತ್ತೆ. ಆದ್ರೆ ಚಿಂತನೆ ಇದೆಯಲ್ಲ, ಚಿಂತನೆ ಒಬ್ಬ ಮನುಷ್ಯನ ಹತ್ರ ಚಿಂತನೆ ಇರುತ್ತೆ ಹೊರತು ಅದರಿಂದ ಆಚೆ ಇರೋಲ್ಲ. ಸೊ ಹಾಗಾಗಿ ದೊಡ್ಡ ವಿಷಯ ಅಲ್ಲ, ನೀನ್ ಹೇಗೆ ಬ್ರಾಹ್ಮಣ ಬರ್ದೆ ಅಂತಂದ್ರೆ, ಅರೆ ಮನುಷ್ಯ ಏನ್ ಚಿಂತನೆ ಮಾಡ್ಬೋದು ಅದೇ ಅವರು ಯೋಚನೆ ಮಾಡ್ತಾರೆ.
ಆ ಲಾಜಿಕ್ ಇದೆಯಲ್ಲ, ಬಹಳ ಅದ್ಭುತವಾದ್ದು. ಆಮೇಲೆ ಸುವರ್ಣಗೆ ಸೌಭಾಗ್ಯವತಿ ಅಂತ ಅಂದ್ಬಿಟ್ಟು ಲಂಬಾಣಿ ಡಯಲೆಕ್ಟು, ಲಂಬಾಣಿ ಸಂಸ್ಕೃತಿ, ಅದು ಪ್ರಧಾನವಾದ ಧಾರಾವಾಹಿ ಈ ಲಂಬಾಣಿ ಇದು ಸುವರ್ಣ ಮಾಡಿದ ಸೌಭಾಗ್ಯವತಿ. ಇನ್ನೊಂದು ಉದಯ್ ಟಿವಿ, ಉದಯ್ ಟಿವಿಗೆ ಗೆಳತಿ ಅಂತ ಮಾಡಿದ್ರು. ಅದು ನಮ್ಮ ನಾಡಿನ ಬೈಬೇಡಿ ಕೆಟ್ಟ ಡೈಲೆಕ್ಟು ಯಾವುದು ಅಂದರೆ ಬೆಂಗಳೂರಿನ ಕನ್ನಡ. ಯಾಕೆಂದರೆ ನಮ್ಮ ಬೆಂಗಳೂರು ಕನ್ನಡಕ್ಕೆ ಒಂದು ಡೆಫಿನೆಟ್ ಡೈಲೆಕ್ಟ್ ಇಲ್ಲ, ಒಂದು ಡೆಫಿನೆಟ್ ಏನು ನಮ್ಮದು ಇದೇ ಸಂಸ್ಕೃತಿ, ನಮ್ಮದು ಇದೇ ಭಾಷೆ ಅಂತ ಹೇಳ್ಕೊಳ್ಳೋಕ್ಕೆ ದುರಾದೃಷ್ಟ. ನೀವೆಲ್ಲ ಬೇರೆ ಊರಿನವರು, ನಾವು ದೂರ ಇದ್ದೀವಿ ಅಂತೀರ. ನಿಮ್ಮ ಪುಣ್ಯ ಅಂತಂದರೆ ನಿಮ್ಮದೇ ಆದ ಡೈಲೆಕ್ಟ್ ಇದೆ, ನಿಮ್ಮ ದೇವರು ಇದ್ದಾರೆ, ನಿಮ್ಮ ಭಾಷೆ ಇದೆ. ನಾವು ಬೆಂಗಳೂರಿನಲ್ಲಿ ನಾವು ತಮಿಳ್ ಇದ್ದೀವಿ, ನಾವು ತೆಲುಗಿದ್ದೀವಿ, ನಾವು ಅದಿದ್ದೀವಿ ಇದಿದ್ದೀವಿ, ನಮ್ಮದು ಅಂತ ಏನೂ ಇಲ್ಲ ಅಂತಂದು. ಇಂತಹ ಅದ್ಭುತವಾದ ಸಂಸ್ಕೃತಿ. ಶ್ರೀಧರ್ ಸರ್, ನಿಮಗೆ ಗೊತ್ತಿರೋ ಹಾಗೆ ಒಂದು ಚಾನೆಲ್ನಲ್ಲಿ ಒಬ್ಬರು ಡೈರೆಕ್ಟ್ ಒಂದು ಸಿನಿಮಾ ಒಂದು ಪ್ರಾಜೆಕ್ಟಲ್ಲಿ ಇನ್ವಾಲ್ವ್ ಆದರೆ ಅದು ಯಶಸ್ವಿ ಆದರೆ ಸಾಮಾನ್ಯವಾಗಿ ಇನ್ನೊಂದು ಚಾನೆಲ್ನವರು ಅವ್ನು ಕರಿಯಲ್ಲ, ಅವನ್ನ ಬ್ರಾಂಡ್ ಮಾಡಿಬಿಡ್ತಾರೆ, ಅವ್ನು ETV ಅನ್ನೋ ನಾವು ಕರಿಬಾರ್ದು ಅಂತ ಅಂದ್ಬಿಟ್ಟು ಯಾವ ಪ್ರಾಜೆಕ್ಟು ಕೊಡಲ್ಲ. ಲೈಫ್ ಲಾಂಗ್ ETV ಕೆಲಸ ಮಾಡಬೇಕು ಅಂತ ಕಾಯ್ಕೊಂಡಿರ್ಬೇಕು. ETV ಯಾವ. ಆದರೆ ಇತಿಹಾಸದಲ್ಲಿ ಈ 4 ಮುಖ್ಯ ಚಾನೆಲ್ಗೆ ಬರ್ಕೊಟ್ಟವರು, ಕತೆ ಬರ್ದವರು, ಕೆಲಸ ಮಾಡಿದವರು ಯಾರು ಇದ್ರೆ ಅದು ಮತ್ತೆ Hooli shekhar ಅನ್ನೋದು ಕೂಡ. ನನಗೆ ಒಂದೇ ಒಂದು ಖುಷಿ ಅಂತಂದ್ರೆ ಮೂಡಲಪಾಯ, ಅದ್ರ ಬಗ್ಗೆ ತುಂಬಾ ಖುಷಿ ಅದು. ಮೂಡಲ ಮನೆ ಅನ್ನ ಆತ ತಪ್ಪು ಬೇಕಾದಷ್ಟು ಹೇಳ್ತಾ ಇರ್ತಾರೆ, ಹೊಟ್ಟೆಗೆ ಹಾಕೊಳ್ಳಿ. ಏನು ಬಹಳ ಖುಷಿ ಅಂತಂದ್ರೆ ಗಿರೀಶ್ ಕಾಸರವಳ್ಳಿ ನನಗೆ ಫೋನ್ ಮಾಡಿ, Kappanna ಇಂಥ ಕತೆ ನಾವು ಧಾರಾವಾಹಿ ಮಾಡ್ತಾ ಇದ್ದೀವಿ, ಒಬ್ಬ ನಟಿ ಬೇಕು ಅಂತ ಅಂದ್ಬಿಟ್ಟು ಕೇಳಿದ್ರು. ವೃತ್ತಿ ರಂಗಭೂಮಿಯ ಒಂದಿಷ್ಟು ಸಂಪರ್ಕ ಇದ್ದ ನನಗೆ ಆ ರೇಣುಕಮ್ಮ ಮುರುಗೋಡ್ನ ಹುಡುಕಿ ತಂದು ಗಿರೀಶ್ ಕಾಸರವಳ್ಳಿಯವರಿಗೆ ಅರ್ಪಿಸಿದ್ದು ನಾನು ಅನ್ನೋದು ನನಗೆ ಬಹಳ ಖುಷಿ ಇದೆ. ಅಂದರೆ ಆ ಮೂಡಲ ಮನೆಗೆ ನನ್ನ ಇದು ಕಾಂಟ್ರಿಬ್ಯೂಷನ್ ಏನು ಅಂತಂದರೆ ಆ ನಟಿನ ಹುಡುಕೊಟ್ಟಿದ್ದು ಅನ್ನೋದನ್ನು ಸಂತೋಷ ಕೂಡ ನಾನಿದ್ದೆ. ನಾನು Hooli shekhar ಅವ್ರನ್ನ ಕೇಳಿದೆ, ಅಲ್ಲ ಸರ್ ಇದೇನಿದು ಭಾಷೆ ಪ್ರಮೋಟ್ ಮಾಡೋದು ಇದೇನೋ ಅಂತ ಅಂದ್ಬಿಟ್ಟು. ಅವರು ಕೊಟ್ಟ ಉತ್ತರ, ನಾನು ಮಾಡ್ತಾ ಇರೋದು ಭಾಷೆಯ ಪರಿಚಾರಕ, ಭಾಷೆಯ ಪರಿಚಾರಕ ಅಂದ್ರೆ ಏನು? ಭಾಷೆಯ ಪರಿಚಾರಕ ಅಂದ್ರೆ ಏನು? ಹೌದು Kappanna ವ್ರೆ, ಒಂದು ಭಾಷೆ ಬೆಳೆದ್ರೆ ಸಂಸ್ಕೃತಿ ಬೆಳೆಯುತ್ತೆ, ಸಂಸ್ಕೃತಿ ಬೆಳೆದ್ರೆ ಮಾನವೀಯತೆ ಬೆಳೆಯುತ್ತೆ, ಮನುಷ್ಯ ಬೆಳೀತಾನೆ. ಆ ಮಾನವೀಯತೆ ಬೆಳೆದ್ರೆ ದೇಶ ಬೆಳೆಯುತ್ತೆ ಅನ್ನುವ ಸಂದೇಶ ಕೊಟ್ಟರು. ಎಂತಹ ಅದ್ಭುತವಾದ ಮಾತಿದು. ಪ್ರಾಯಶಃ ಒಂದು ಧಾರಾವಾಹಿ ಅದೆಲ್ಲ ಇದೆಯಲ್ಲ, ಅದು ಕೇವಲ ಮನರಂಜನೆಗೆ ಮಾತ್ರ ಅಂತ ಯಾರೋ ನೋಡಿ ಖುಷಿ ಪಡಬೇಕು, ಯಾರೋ ಅಷ್ಟೇ ಅಲ್ಲ, Hooli shekhar ಒಂದು ಹೊಸ ಸಂದೇಶ ಕೊಡ್ತಾರೆ. ನೀವು ಮಾಡುವ ಧಾರಾವಾಹಿ ಮೂಲಕ ಕೂಡ ಸಮಾಜಕ್ಕೆ ಅದ್ಭುತವಾದ ಭಾಷೆಯ ಬಗ್ಗೆ ನೀವು ಹೇಳ್ಬೋದು ಅಂತ ಹೇಳಿದ Hooli shekhar ಬಗ್ಗೆ ಅಣ್ಣ ತುಂಬಾ ಒಳ್ಳೆಯ ಮಾತದು, ನಿಮ್ಗೆ ಅಭಿನಂದಿಸ್ತೇನೆ. ನಾನು ಅವ್ರಿಗೆ ತುಂಬಾ ಒಳ್ಳೆ ಸಜ್ಜನ ಶ್ರೀಧರ್ ಗೊತ್ತಿದೆ, ಮಾನ್ವಿಯವರು. ಸರ್ ಅವ್ರ ಕತೆ ಹ್ಯಾಕ್ ಮಾಡ್ತಾ ಇದ್ರು, ಇನ್ನೂ ಬೇರೆ ಬೇರೆ ಇಟ್ಕೊಂಡಿದ್ರು ಅಂತ. ಅವರು ದಿನಕ್ಕೆ 3 ಸೀಕ್ವೆನ್ಸ್ ಬರೆಯಕ್ಕೆ ಶುರು ಮಾಡೋದಂತ, 3 ಸೀನು. ಅದು ಪಾಪ್ಯುಲರ್ ಆಗಿ ದಿನ ಓಡೋಕ್ ಶುರು ಆಯ್ತು. ಒಂದೇ ದಿನ ಸುಮಾರು 12 ಸೀನ್ಗಳು ಬರ್ಕೊಡ್ತಾ ಇದ್ರಂತೆ. ಆಮೇಲೆ ಅದೇನೋ 2 ಯೂನಿಟ್ ಆಯ್ತಂತೆ, ಅಲ್ಲೊಂದು ಇಲ್ಲೊಂದು ಅಥವಾ 2 ಯೂನಿಟ್ ಆಯ್ತಂತೆ. ಇವರು ಅವರೇ ಸಲಹೆ ಕೊಟ್ರಂತೆ, ಬೇಕಾದ್ರೆ ಒಬ್ಬರನ್ನ ಇಟ್ಕೊಳ್ಳಿ, ಅವ್ರು ಎರಡನೇ ಇದಕ್ಕೆ ಅವ್ರು ಹೋಗ್ಲಿ ಅಂತ. ಆದ್ರೆ ಇವರು ಇಲ್ಲ, ಅದು ಸರಿ ಹೋಗಲ್ಲ, ಎಷ್ಟೇ ಅವರು ಉತ್ತರ ಕರ್ನಾಟಕದ ಭಾಷೆ ಗೊತ್ತಿದ್ರು ಕೂಡ ನನ್ನ ಶೈಲಿಯೇ ಬೇರೆ ಆಗುತ್ತೆ, ಅವ್ರ ಶೈಲಿನೇ ಬೇರೆ ಆಗುತ್ತೆ ಅಂತ ಎರಡೂ ಟ್ರ್ಯಾಕ್ಗೆ ಎಷ್ಟು ಸೀನ್ ಬರಿಬೇಕು ಅಷ್ಟೂ ಸೀನು ಅವರೇ ಬರ್ಕೊಟ್ರಿ ಅನ್ನೋ ಒಂದು ಮಾತನ್ನ ಮಾನ್ವಿ ಹೇಳಿದ್ರು. ಇದು ಕೂಡ ನಮಗ್ ಸಾಧ್ಯನೂ ಇಲ್ಲ. ಒಂದು ಇದೆಲ್ಲ ಮಾಡಿದ್ಮೇಲೆ ಜಯಂತ್ ಕಾಯ್ಕಿಣಿ ಹೇಳಿದ ಒಂದು ಮಾತು ಜ್ಞಾಪಕ ಬರುತ್ತೆ. ಅದು ಕೂಡ ಸಂದರ್ಶನ ಇವ್ರ ಪುಸ್ತಕದಲ್ಲಿ ಹೇಳಿದ್ದ ಅಷ್ಟು ಕೂಡ ಅವರ ಪುಸ್ತಕಗಳಲ್ಲಿದೆ. ಕಿರುತೆರೆಗೆ ಬರೆಯೋದು ಅಂತಂದ್ರೆ ಮಿಠಾಯಿ ಶಾಪ್ ಅಂತಾರ ಅಂತೆ. ಆ ಮಿಠಾಯಿ ಮಾರ್ತಾನಲ್ಲ, ಅವನ್ ಇಟ್ಕೊಳ್ತಾನೆ, ಸ್ವೀಟ್ ಮಾರ್ತಾನೆ, ತಿಂದವ್ರಿಗೆ ಸಿಹಿ, ಮಾರ್ದವ್ರಿಗೆ ವ್ಯಾಪಾರ ಆಯ್ತಂತ ಖುಷಿ ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ ಅಂತ ಅಂದ್ಬಿಟ್ಟು ತಾನು ಮಾಡಿದ ಮಿಠಾಯಿ ಎಲ್ಲ ಬೇರೆಯವರು ಕೊಂಡ್ಕೊಂಡು ತಿಂದು ಸಂತೋಷ ಪಡ್ಬೋದು. ಆದ್ರೆ ಅವನೇನು ತಿನ್ನೋಕ್ ಹೋಗಲ್ಲ, ಅವನಿಗೆ ಮಾರಾಟ ಆಯ್ತು ಅಂತ ಅಷ್ಟೇ ಖುಷಿ. ಬೇರೆಯವ್ರು ತಿನ್ನೋರು ನೋಡೇ ಖುಷಿ ಪಡ್ಬೇಕು. ಆ ಥರ ಇವರು ಬರ್ದಿದ್ದೆಲ್ಲ ಮಿಕ್ಕದವರು ಅಂದ್ರೆ ನೀವು ನೋಡಿ ರಸಿಕರು ಮೆಚ್ಕೊಳ್ತಿರಲ್ಲ, ನಿಮ್ಮನ್ನ ನೋಡಿ ಸಂತೋಷ ಪಡ್ಬೇಕೇ ಹೊರ್ತು ಅವ್ರಿಗೆ ಇದಕ್ಕೊಂದು ಕಿರೀಟ ಕೊಟ್ಟು ಒಂದು ಹೊಗಳಿಕೆ ಕೊಟ್ಟು. ಒಂದು ಸಣ್ಣ ಪ್ರಸಂಗ ನಂಗೆ ಗೊತ್ತಿದೆ. 200ನೇ ಎಪಿಸೋಡ್ ಆದ್ಮೇಲೆ, 200 ದಿನ ಆದ್ಮೇಲೆ ಒಂದು ಸಮಾರಂಭ ಆಯ್ತು. ಅಲ್ಲಿ ಪ್ರತಿಯೊಬ್ಬರನ್ನೂ ಪರಿಚಯ ಮಾಡಿದ್ರು, ಟೆಕ್ನಿಷಿಯನ್ಸ್ ಎಲ್ಲ ಪರಿಚಯ ಮಾಡಿದ್ರು. ಅದ್ಯಾಕೋ ಗೊತ್ತಿಲ್ಲ, ಕತೆ ಯಾರು ಬರೆದ್ರು ಅನ್ನೋ ವಿಷಯ ಇದೆಯಲ್ಲ, ಅದ್ರ ಪ್ರಸ್ತಾಪ ಆಗ್ಲೇ ಇಲ್ಲ. ಯಾಕಾಗ್ಲಿಲ್ಲ ನನಗೂ ಗೊತ್ತಿಲ್ಲ, ನೀವು ಕೇಳಕ್ ಹೋಗ್ಬೇಡಿ. ಅಂದ್ರೆ ಹೇಗಿರುತ್ತೆ ಅಂತಂದ್ರೆ, ಅತ್ತೆ ಇದೆ ಮಿಠಾಯಿ ಅಂಗಡಿ ಕತೆ. ಮಿಠಾಯಿ ಅಂಗಡಿ ಕತೆ ಅಂತಂದ್ರೆ ನೀವು ಬರ್ದಿದ್ರೆ ಎಲ್ಲರೂ ಕೇಳಿಸ್ಕೊಂಡು ಹೊಗಳ್ಕೋಬಹುದು, ಆದ್ರೆ ನಿಮಗ್ ಸಿಗೋದು ಅದೇ, ಯಾವುದು ನಿಮ್ಮ ಹೆಸರು ಹೇಳ್ದೇ ಇರೋದು.
ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ ಕೂಡ ಒಂದು ಬಹಳ ಒಳ್ಳೆ ಮಾತು ಹೇಳ್ತಾರೆ. ಬಹಳ ಒಳ್ಳೆ ಮಾತು ಅಂತಂದ್ರೆ, ಇವರು ಉಪಯೋಗಿಸಿರುವ ಆ ಉತ್ತರ ಕರ್ನಾಟಕದ ಭಾಷೆ ಅದೆಲ್ಲವನ್ನ ನೋಡಿದ್ಮೇಲೆ ಅವ್ರು ಹೇಳ್ತಾರೆ, ಕಂಬಾರರ ನಂತರ ಡಾಕ್ಟರ್ ಚಂದ್ರಶೇಖರ ಕಂಬಾರರ ನಂತರ ದೇಶಿ ಭಾಷೆಯನ್ನ ದುಡಿಸ್ಕೊಂಡವ್ರು ಯಾರು ಇದ್ರೆ ಅದು Hooli shekhar, ಬೇರೆ ಯಾರು ಇಲ್ಲ ಅಂತ. ಇದು ಕೂಡ ಬಹಳ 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 ಒಳ್ಳೆಯ ಮಾತು, ಬಹಳ ಒಳ್ಳೆಯ ಅಭಿಪ್ರಾಯ. ಯಾಕಂದ್ರೆ ಈ ಭಾಷೆ ನೇರವಾಗಿತ್ತು ಮತ್ತು ದಿಟ್ಟವಾಗಿತ್ತು. ಸುಮಾರು 20 ಕಿರುಚಿತ್ರಗಳ ಕತೆ, ಚಿತ್ರಕಥೆ ಮತ್ತು ಸಂಭಾಷಣೆ ಬರೆದಿದ್ದಾರೆ. ಇನ್ಯಾವುದು ಕುಂತಿ ಅಂತ ಕ್ರೇಜಿ ಕರ್ನಲ್ ನಿರ್ಮಾಪಕರದ್ದು ಒಂದು, ಅದು 1000 ಎಪಿಸೋಡ್ ಓಡಿದೆ. ನಂಗೆ ಡೌಟ್ ಬರುತ್ತೆ ರೀ, ಅವ್ರ ಹೆಂಡತಿ ಕೇಳಬೇಕು ಅಂತ ಮಕ್ಕಳು ಕೇಳಬೇಕು, ಈ ಹುಲಿ ಶೇಖರ್ಗೆ ಬರೆಯೋದು ಬಿಟ್ಟು ಬೇರೆ ಏನು ಕೆಲಸನೇ ಇರ್ಲಿಲ್ವಾ ಅಂತ ಅಂದ್ಬಿಟ್ಟು. ಇಷ್ಟೊಂದು ಧಾರಾವಾಹಿಗಳಿಗೆ ಇಷ್ಟೊಂದು ಎಪಿಸೋಡ್ ಅವರೇ ಬರೀತಾ ಕುಳಿತುಕೊಂಡ್ರೆ ಅಷ್ಟಂಟಿಲ್ಲ, ಇಲ್ಲ ಅಂದ್ರೆ ಏನ್ ಮಾಡ್ತೀವಿ Hooli shekhar? ಮನೇಲಿ ಬೇರೆ ಏನು ಇರ್ಲಿಲ್ವಾ ಅಣ್ಣ? ಅಲ್ಲಿ ನಿಮ್ಮ KCTಯಲ್ಲಿ ಕೆಲಸ ಏನೋ ಮಾಡ್ತಾ ಇರ್ಲಿಲ್ವಾ? ಕೆಲವು ಸೀರಿಯಲ್ಗೆ ಸಹ ನಿರ್ದೇಶಕರಾಗೂ ಭೇಟಿ ಮಾಡಿದ್ದಾರೆ. ಅದೇ ನಾನು ಆಗ್ಲೇ ಒಂದು ಮಾತು ಹೇಳಿದ್ನಲ್ಲ, ಹಲಗಲಿ ಬೇಡರ ದಂಗೆ, ಆ ಸಿನಿಮಾ ಸುದ್ದಿ ಅಲ್ಲಿ ಪತ್ರಿಕೆಗಳ ಮೂಲಕ ಗೊತ್ತಾಗಿದ್ದು ಅದು ಚಲನಚಿತ್ರ ಆಗ್ತಿದೆ ಅಂತ. ಅದ್ರೊಳಗೆ ಯಾರು ಭಾಗವಹಿಸ್ತಾರೆ ಅದು ಕೂಡ ಇದೆ. ನಿರ್ಮಾಪಕರು ತಮ್ಮ ಅನುಕೂಲಕ್ಕೆ ಟೈಟಲ್ ಬದಲಾಯಿಸ್ಕೊಂಡು ಅದಕ್ಕೆ ಇನ್ನೇನೋ ಹೇಳ್ತಾರೆ. ಆದ್ರೆ ಮೂಲ ದ್ರವ್ಯ ಇವ್ರ ನಾಟಕ ಈ ಥರದ್ದು ಯಾಕೋ ಹುಲಿ ಶೇಖರ್ಗೆ ಮತ್ತೆ ಮತ್ತೆ ಆಗುತ್ತೆ. ಇವ್ರಿಗೆ ಆ ಕಾರಣಗಳಿಂದ ಅವ್ರಿಗೆ ಸಿಗಬೇಕಾದ ಸ್ಥಾನ ಸಿಗ್ಲಿಲ್ಲ ಅನ್ನೋದು. ಇನ್ನು ನಾಟಕ ಮೂಲತಃ ಇವರು ರಂಗಭೂಮಿಯವರು. ರಂಗಭೂಮಿ ಬಗ್ಗೆ ಗುಡಿಹಳ್ಳಿ ನಾಗರಾಜ್ ಒಂದು ಸಂದರ್ಶನ ಮಾಡ್ತಾರೆ ಪ್ರಜಾವಾಣಿಗೆ. ಅದ್ರೊಳಗೊಂದು ಪ್ರಶ್ನೆ ಕೇಳ್ತಾರೆ, ಸರ್ ನಿಮ್ಮ ಎಷ್ಟು ನಾಟಕಗಳು ಪ್ರಕಟವಾಗಿವೆ ಅಂತ. ನಿಮ್ಮ ಎಷ್ಟು ನಾಟಕಗಳು ಪ್ರಕಟವಾಗಿದೆ ಅಂದ್ರೆ ಪ್ರಿಂಟ್ ಆಗಿ ಮಾರ್ಕೆಟಲ್ಲಿ ಸೇಲ್ಗೆ ಬರೋದು ಅಂತ. ಇವ್ರ ಉತ್ತರ ಇದೆಯಲ್ಲ, ಎಂಥ ದೊಡ್ಡ ಲೇಖಕ ಅಂತ ನಂಗೆ ಅನ್ನಿಸ್ತು. ನಾನು ಮೊದಲು ಒಂದು ನಾಟಕ ಬರಿತೀನಿ, ಅದ್ಮೇಲೆ ಅದು ವೇದಿಕೆ ಮೇಲೆ ಬರುತ್ತಾ ಅಂತ ಪ್ರಯೋಗ ಮಾಡ್ತೀವಿ. ಆ ಪ್ರಯೋಗ ಸರಿ ಅನ್ಸಿದ್ರೆ ಅದಾದ್ಮೇಲೆ ಪ್ರಕಟಿಸಿದ್ರೆ ನನ್ನ ನಾಟಕ ಪ್ರಕಟ ಆಗಿದೆ ಅಂತಂದ್ರೆ ಈಗಾಗಲೇ ಅದು ವೇದಿಕೆ ಮೇಲೆ ಬಂದಿದೆ, ಜನದ ಮುಂದೆ ಪ್ರದರ್ಶನ ಆಗಿದೆ ಅಂತ. ಅಂದ್ರೆ ನೀವು ಯಾವ್ಯಾವ ನಾಟಕ ನೋಡಿದ್ರಿ ಅಂತ ಹೇಳಿದ್ರಿ ಅಷ್ಟೂ ನಾಟಕ ಪ್ರಿಂಟ್ ಆಗಿ ಪ್ರಕಟವಾಗಿರುತ್ತೆ. ಇಂತಹ ಪ್ರಾಕ್ಟೀಸ್ ಇರೋದು ನಾಟಕಕಾರರಲ್ಲಿ ಖಂಡಿತ ಅದು ಹುಲಿ ಶೇಖರ್ಗೆ. ಇಲ್ಲದ್ರೆ ನಾಟಕಕಾರರು ನಾಟಕ ಬರೀತಾರೆ, ಬರೆದು ಬಜಾರಲ್ಲಿ ನಾಟಕ ಇರುತ್ತೆ, ಆದ್ರೆ ಅದು ಆಗುತ್ತಾ ಇಲ್ವೋ ಅದು ಬೇರೆ ವಿಷಯ. ಸುಮಾರು 30 ಬೀದಿ ನಾಟಕಗಳ ಅಂದಾಜು 1000 ಪ್ರದರ್ಶನಗಳಾಗಿವೆ. ಇವರ 8 ಕಾದಂಬರಿಗಳು ಸಾಕಷ್ಟು ಜನಪ್ರಿಯವಾಗಿ, ಜನ್ಮ ಜನ್ಮಕ್ಕೂ, ಗುಡುಮುರುಗಿ, ಒಂದು ರಾತ್ರಿಯ ಪ್ರಯಾಣ, ಕದಡಿದ ಕೆರು, ಇವೆರಡು ಕೂಡ ಇವೆಲ್ಲ ಪುಸ್ತಕಗಳು ಕಾದಂಬರಿಯಾಗಿ ಕೂಡ, ಕಾದಂಬರಿಕಾರರಾಗಿ ಕೂಡ ಬಹಳ ಹೆಸರು ಮಾಡಿದ್ದಾರೆ. ಇವರ 2 ಕಥಾ ಸಂಕಲನದಲ್ಲಿ 25ಗಳು ಬೇರೆ ಭಾಷೆಗಳಿಗೆ ಭಾಷಾಂತರಗೊಂಡಿದೆ. ಅನೇಕ ಇದಕ್ಕೆ ಪ್ರಶಸ್ತಿ ಕೂಡ ಬಂದಿದೆ. ಬರೋಣ, ಇವ್ರು ಏನೇನು ಬರೆದ್ರು ಅಂತ ಹೇಳ್ತಾ ಕುಳ್ತ್ಕೊಂಡ್ರೆ ಇಡೀ ಬೆಳಗ್ಗೆ ನಾನೊಬ್ಬನೇ ಮಾತಾಡ್ಬೇಕಾಗುತ್ತೆ ಅನ್ಸುತ್ತೆ.
ಅಲ್ಲ, ಬಿಡುಗಡೆ ಕೃತಿ ಲೋಕಾರ್ಪಣೆ ಮಾಡಿಸ್ಬಿಡಿ.
ಒಂದು ನಿಮಿಷ
ಲೋಕಾರ್ಪಣೆ ಮಾಡಿ ನಾನು ಮಾತಾಡ್ತೀನಿ, ಶುಭ ಹಾರೈಸ್ತೀನಿ. ಅವ್ರು ಆಮೇಲೆ ಒಂದು ಅವರ್ ಮಾತಾಡ್ತಾರೆ.
ನಾಗರಾಜ್ ಮೂರ್ತಿ, 2 ನಿಮಿಷ ತಡ್ಕೊಳ್ಳಿ, ನಂದಿನ್ನೂ ಮುಗ್ದಿಲ್ಲ ಹರಿಕತೆ. ಇದಿಷ್ಟು ಕೂಡ ಅವರ ಲೇಖಕರಾಗಿ ಮಾಡಿದ ಕಥೆ ಇದೆ. ನನಗೆ ಒಂದು ಸಂದೇಹ ಅಂತಂದ್ರೆ, ಜಯಂತ್ ಕಾಯ್ಕಿಣಿ ಕಿರುಚಿತ್ರ ನಾವೇನ್ ನೋಡಿದ್ವಿ, ಅದರಲ್ಲಿ ಅದ್ಭುತವಾಗಿ ಹೇಳಿದ್ದಾರೆ ಅವರ ಯಾಕೆ ಮೌನಿಯಾಗಿರ್ತಾರೆ ಅನ್ನೋದ್ರ ಬಗ್ಗೆ ಅವರ ಎಕ್ಸ್ಪ್ಲನೇಷನ್ ತುಂಬಾ ಚೆನ್ನಾಗಿದೆ. ನಾನು ಇದ್ರ ಬಗ್ಗೆನೇ ಹೇಳ್ಬೇಕು ಅಂತ, ಯಾಕೆ ಇವರು ಅಂತ ಅಂದ್ಬಿಟ್ಟು. ಒಂದು ಬಡತನದ ಹಿನ್ನೆಲೆ, ಎರಡನೇದು ಹೂಲಿ ಅಂತ ಸಣ್ಣ ಗ್ರಾಮದಿಂದ ಬಂದವರು, ತಾಯಿ ಬೇಗ ತೀರ್ಕೊಂಡ್ರು, ತಂದೆ ಅನಕ್ಷರಸ್ಥರು, ಅಂತಹ ಕುಟುಂಬದಿಂದ ಬಂದವರು. ಯಾರೋ ಇವರ ತಂದೆ ದೊಡ್ಡ ಸ್ಕಾಲರು, ಇವರು ಅರಮನೆಯ ವಿದ್ವಾಂಸರಾಗಿದ್ರು, ಆ ಥರದ್ದಲ್ಲ. ಅಂತಹ ಕುಟುಂಬದಿಂದ ಬಂದು ಓದೋರು. ತಂದೆ ಬಸಪ್ಪ ಒಳ್ಳೆ ನಾಟಕಕಾರರು, ಅನಕ್ಷರಸ್ಥರು ನಿಜ. ಅವರು ಅನೇಕ ಕಥೆಗಳನ್ನ ಹೇಳ್ತಾ ಇದ್ರು. ಆ ಕಥೆಗಳಿದೆಯಲ್ಲ, ಬರೀ ಮಕ್ಕಳು ಮಾತ್ರ ಅಲ್ಲ, ಮಗ ಮಾತ್ರ ಅಲ್ಲ, ಮಿಕ್ಕ ಅಕ್ಕಪಕ್ಕದ ಜನರು ಬಂದು ಆ ಕಥೆಗಳೆಲ್ಲ ಕೇಳೋರು. ಇವ್ರಿಗೆ ಆ ಮನಸ್ಸಿಗೆ ಯಾವ್ದು ನಾಟ್ತು ಅಂತಂದ್ರೆ ಆ ಓರಲ್ ಟ್ರೆಡಿಷನ್, ಮೌಖಿಕ ಸಂಪ್ರದಾಯ ಇತ್ತಲ್ಲ, ಅವ್ರು ಹೇಳ್ತಾ ಇದ್ದಾಗ ಅದನ್ನ ಕೇಳಿಸ್ಕೊಳ್ತಾ ಇರಲ್ಲ, ಅವ್ರ ಮೇಲೆ ಬಹಳ ಎಫೆಕ್ಟ್ ಆಗಿದ್ದು ಅದೇ. ಅಲ್ಲಿ ಪೂರ್ತಿ ಪ್ರಾಥಮಿಕ ಎಲ್ಲ ಆ ಹಳ್ಳಿಲಿ ಮುಗಿಸಿ ಆಮೇಲೆ ಅವರು ಬೆಳಗಾವಿಗೆ ಹೋಗ್ತಾರೆ, ಅಲ್ಲಿ ಕಾಲೇಜ್ ಸೇರ್ತಾರೆ. ಏನೇ ಮಾಡಿದ್ರು ತಾವಾಯ್ತು, ಕನ್ನಡ ಆಯ್ತು, ಸಂಸ್ಕೃತಿ ಆಯ್ತು. ಮುಂದೆ ಇವ್ರಿಗೆ ಆ ಹೈಸ್ಕೂಲು ಹೋದಾಗ ಅವರು ಅಪ್ಪಲಾಲ್ ಅವರ ಕೃಷ್ಣಪಾಲ್ ಜಾತ ನಾಟಕ ನೋಡ್ತಾರೆ, ಎಣ್ಗೆ ಬಾಳಪ್ಪ ಅವ್ರ ನಾಟಕ ನೋಡ್ತಾರೆ. ಈ ಎಲ್ಲ ನಾಟಕಗಳು ಆಮೇಲೆ ಬಹಳ ದೊಡ್ಡ ವರ್ಚಸ್ಸಿದೆ. ಇವರ ಕಂಪನಿಗೆ ಸೇರಿಕೊಂಡ್ರೆ ಇವರು ಬರೋಬ್ಬರಿ 30 ವರ್ಷ ಅವ್ರನ್ನ ಕಾಡಲ್ಲಿ ಬಿಟ್ಬಿಟ್ಟಿದ್ರು. ಅವ್ರು ಇಷ್ಟಪಟ್ಟರು ಕೂಡ ಕೆಳಕ್ಕೆ ಚಾನ್ಸ್ ಇಲ್ಲ. ಕಾಡಿನ ಮಧ್ಯೆ ಆ ಪ್ರಾಣಿಗಳ ಜೊತೆ ಮಾತಾಡ್ಬೋದಾಗಿತ್ತು, ಇಲ್ಲ ಕಾರ್ಮಿಕರ ಜೊತೆ ಮಾತಾಡ್ಬೋದಾಗಿತ್ತು, ಇನ್ಯಾರ ಜೊತೆನೂ ಮಾತಾಡೋಕ್ಕಾಗ್ತಾ ಇರ್ಲಿಲ್ಲ. ಸೊ ಹೀಗಾಗಿ ಆ ಕಾಡು, ಆ ಅದ್ಭುತವಾದ ನಿಸರ್ಗ, ಅಲ್ಲಿನ ರುದ್ರ ರಮಣೀಯ ದೃಶ್ಯಗಳು, ಇವುಗಳ ಮಧ್ಯೆ ಅವರು ಬರೆಯೋದಕ್ಕೆ ಬಹಳ ಅದ್ಭುತವಾದ ಪ್ರೇರಣೆ ಆಯಿತು. ಬರೀತಾ ಹೋದರು, ಆ ಬರೆಯೋದು ಅವ್ರಿಗೊಂದು ಹಿಡಿತ ಸಿಕ್ತು. ಇದು ನನ್ನ ಪ್ರಕಾರ ಮುಖ್ಯವಾದ ಕಾರಣ ಅಂತ ಅಂದ್ಬಿಟ್ಟು ನನಗನ್ಸುತ್ತೆ. ಮುಂದೆ ಅವರು ಬರೆದ ಅನೇಕ ಈ ಧಾರಾವಾಹಿ ಕಾದಂಬರಿಗಳಿದೆಲ್ಲ ಹೇಳಿದೆ, ಇದು ಮಿಕ್ಕದವ್ರಿಗೆ ಮಾರ್ಗದರ್ಶನ ಆಗಿದೆ. ಕೊನೆಯ ನನ್ನ ಮಾತೇನು ಅಂತಂದ್ರೆ, ದಯವಿಟ್ಟು ನಿಮ್ಮಲ್ಲಿ ಅನೇಕರು ಅವ್ರನ್ನ ಅನುಸರಿಸಿ ನಿಮಗೆ ಫಲಾಪೇಕ್ಷೆ ಪಡದೆ ನೀವು ಬರೆಯೋದು, ಅಭಿನಯಿಸೋದು ಇದು ಮಾಡ್ತಾ ಹೋಗಿ. ಆದ್ರೆ ಇನ್ನೊಂದು ಇದೆಯಲ್ಲ, ನೀವು ಬರೆದಾಗ ನೀವು ಮಾಡಿದಾಗ ನಾನು ಮಾಡಿದೆ ಅನ್ನೋದನ್ನ ಅದನ್ನ ನೀವು ಸಾಬೀತು ಮಾಡಿ ಅಥವಾ ಹೇಳಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಇವತ್ತು ನನ್ನ ಕರೆದಿದ್ದಕ್ಕೆ, Hooli shekhar ಅವರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಇಷ್ಟೊಂದು ಜನ ಬರ್ತೀರಾ ಅಂತ ಅನ್ಕೊಂಡಿಲ್ಲ ರೀ, ತುಂಬಾ ಜನ ಬಂದಿದ್ದೀರಾ. ನಿಮ್ಗೆಲ್ರಿಗೂ ಕೂಡ ಅಭಿನಂದಿಸಿ ಮಾತು ಮುಗಿಸ್ತೇನೆ.